ಜ್ಯೋತಿ ಯಾತ್ರೆಯನ್ನು 4 ರಾಜ್ಯಗಳಲ್ಲಿ ಸಂಚರಿಸಿ ಮೊನ್ನೆ 27ನೇ ತಾರೀಕಿನ ದಿವಸ ಸಿದ್ಧಾರೂಢಪ್ಪವರ ಶ್ರೀಮಠದಲ್ಲಿ ಪೂಜ್ಯ ಶ್ರೀ ಶಾಂತಾಶ್ರಮದ ಗುರುಗಳು ಸಹ ಪಾಲ್ಗೊಂಡದ್ದು. ಅಪ್ಪ ಪೂಜ್ಯರೇ, ವಿಜಾಪುರ ಅಪ್ಪಗಳು, ವಿಜಾಪುರ ಶ್ರೀಗಳು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ 250 ಶರಣರು ಭಾಗಿಯಾಗಿದ್ದರು. ಭಕ್ತರು 5 ಲಕ್ಷ ಜನ ಭಾಗಿಯಾಗಿದ್ದರು. ಆ ಒಂದು ಸನ್ನಿವೇಶನ ನೋಡಿದ್ದು ಜಗತ್ತಿನಾದ್ಯಂತ ಭಕ್ತರು ಬಂದಿದ್ದರು, ಜಗತ್ತಿನಾದ್ಯಂತ ಶರಣರು ಬಂದಿದ್ದರು. ಅಪ್ಪ, ಅವರು ನೀಡಿದ ಸಂದೇಶ ಒಂದೇ, ಮೊದಲು ನೀವು ಮಾನವರಾಗಿ ಮಾನವತೆಯನ್ನು ಅರಿತುಕೊಳ್ಳಿ. ದೇವರು ನಿನ್ನಲ್ಲೇ ಇದ್ದಾನ, ನಿನ್ನ ಆತ್ಮನಲ್ಲಿ ಇದ್ದಾನ. ನಿನ್ನ ಸದ್ಗುಣಗಳಿಂದ ಭಗವಂತನನ್ನು ಕಂಡು ನೀನು ಪರಮ ಪರಮ ಒಂದು ಉಕ್ತಿಯನ್ನು ಕಾಣು, ಮೋಕ್ಷ ಕಾಣು ಅಂತಕ್ಕಂಥದ್ದು ಅವ್ರದ್ದು ಸಂದೇಶವಾಗಿತ್ತು. ಅದನ್ನು ಎಷ್ಟು ದಿನಗಳ ಕಾಲ ಕೇಳಿದರೂ ಸಹಿತ ಸಾಕಾಗ್ತಿದ್ದಿಲ್ಲ. ಆದರೆ ಒಂದು ವಿಶೇಷತೆ ಅಂತ ಹೇಳಿದರೆ ನಮ್ಮ ಶ್ರೀಗಳು ಮತ್ತು ವಿಜಾಪುರದ ಶಾಂತಾಶ್ರಮದ ಶ್ರೀಗಳು ಸಹ ಭಾಳ ಅನ್ಯೋನ್ಯವಾಗಿ ಪ್ರತಿನಿತ್ಯ ಆಧ್ಯಾತ್ಮಿಕತೆ ಒಳಗೆ ಜನರ ಜೊತೆಗೆ ಚರ್ಚೆ ಮಾಡ್ತಾ ಇದ್ದಾರೆ. ಈ ಒಂದು ಪುಟ್ಟ ಗ್ರಾಮ, ಇತ್ತ ನಮಗೆ ಬಸ್ಸು ಇಲ್ಲ, ಇತ್ತ ಟ್ರೇನೂ ಇಲ್ಲ. ಮಳೆ ಬಂದರೆ ನಾವು ನಡಿ ಆ ಊರಿನಲ್ಲಿ ಈ ಊರಿನಲ್ಲಿ ಸಿಕ್ಕು ನಾವು ಬದುಕಬೇಕಾಗಿತ್ತು. ಅಂಥ ಒಂದು ಸ್ಥಿತಿಯೊಳಗೆ ನಮ್ಮ ಪೂಜ್ಯ ಮೃತ್ಯುಂಜಯಪ್ಪಗಳ ಒಂದು ತಪಸ್ಸಿನ ಬಲದಿಂದ ಅವರ ಲಿಂಗೈಕ್ಯರಾದ ನಂತರ ಶ್ರೀಮಠ ಯಾವ ರೀತಿ ಬೆಳೀತದ ಅಂತಕ್ಕಂಥ ಒಂದು ಯೋಜನೆಯೊಳಗೆ ನಾವಿದ್ದಾಗ ದೇವರು ನಮಗೆ ಕಾಮಧೇನು ಕಲ್ಪವೃಕ್ಷದಂಥ ಶ್ರೀ ಅಭಿನವ ಮೃತ್ಯುಂಜಯಪ್ಪಗಳನ್ನು ನಮಗೆ ದಯಪಾಲಿಸಿದ್ದ. ಹಗಲಿ ರಾತ್ರಿ ಅಪ್ಪ ಅವ್ರ ಬಗ್ಗೆ ಈ ಒಂದು ಗ್ರಾಮ ನಮ್ಗೆ ಆ ಸಿದ್ಧಾರೂಢ ಮಠದೊಳಗೆ ನಮಗೆ ಕಾಣಿಕೆ ಕೇಳುವುದು ಅಂತ ಹೇಳಿದ್ರೆ ಒಂದು ದಿವಸದೊಳಗೆ 50 ಲಕ್ಷ ರೂಪಾಯಿ ಬಂತು. ನೀನೊಂದು 5 ಲಕ್ಷ ಕೊಡಪ್ಪ, ನೀವೊಂದು 5 ಲಕ್ಷ ಕೊಡು ಅಂತ ಹೇಳಿದ್ರೆ ದುಡ್ಡು ಹರಿದು ಬಂತು. ಇವತ್ತೇ ನಾವು ಬರೋ ಮುಂದೆ ಮಠಕ್ಕೆ ಬರೋ ಮುಂದೆ ಒಬ್ಬರು ಬಂದರು, ಅಪ್ಪ ನೀನು ಕಾಣಿಕೆ ಕೊಡಂತ ಕೇಳಿದ್ದಿ, ಅದಕ್ಕೆ ನಾವು 1 ಲಕ್ಷ 1 ರೂಪಾಯಿ ನಾವು ಕೊಡ್ತಾ ಇದ್ದೇನೆ ಅಂತ ಹೇಳಿ ಅದನ್ನು ಶ್ರೀಮಠಕ್ಕೆ ಹೋಗಿ ಇವತ್ತಿನ ದಿವಸ ಮುಟ್ಟಿಸಿ ಬಂದೆ. ಈ ಗ್ರಾಮದೊಳಗೆ ಹೇಳಿ, ಇಂಥ ಒಂದು ಗ್ರಾಮದೊಳಗೆ ಸುಧಾರಣೆ ಮಾಡೋದು ಎಷ್ಟು ಕಷ್ಟ ಅಂತಿದೆ.
ಎಡಬಿಡದೆ ನಿದ್ರೆ ಪ್ರಸಾದ ಇಲ್ಲದನ ಇವತ್ತಿನ ದಿವಸ ನಮ್ಮಪ್ಪ ಇಷ್ಟೊಂದು ಪ್ರಯತ್ನ ಮಾಡ್ತಾ ಇದ್ದಾನೆ. ಈ ಒಂದು ಪ್ರಯತ್ನದೊಳಗೆ ನಾವು ಈ ಗ್ರಾಮದವರು ಅಟ್ಲೀಸ್ಟ್ ಅಪ್ಪನ ಒಂದು ಆದೇಶನ ಪಾಲನೆ ಮಾಡಿದರೆ ನಮಗೆ ಭಾಳ ಸಂತೋಷ ಆಕೈತೆ ಅಂತಕ್ಕಂಥ ಮಾತನ್ನು ತಮ್ಮ ಮುಂದೆ ಗಮನ. ಒಬ್ಬ ಸ್ವಾಮಿಯಾಗಿ ಈ ಮಠದ ಶ್ರೀಮಠದ ಒಂದು ಪದಾಧಿಕಾರಿಯಾಗಿ ಅಧ್ಯಕ್ಷತೆಯನ್ನು ವಹಿಸಿ ಪೀಠಾಧಿಕಾರಿಯಾಗಿ ಅವ್ರು ತಗೊಳ್ತಕ್ಕಂಥ ತಾಪತ್ರೆ ನೋಡಿದರೆ ನಂಗೆ ನಿಜವಾಗಲೂ ನನಗೊಂದು ಮನೆ ಆನಂದ. ಅಂದರೆ ಏನು ಹೇಳಬೇಕು ನಂಗೆ ತಿಳಿತಾ ಇಲ್ಲ. ನಮ್ಮದು ಎಷ್ಟರ ಮಟ್ಟಿಗೆ ಊರ ಭಕ್ತರ ಕಾಂಟ್ರಿಬ್ಯೂಷನ್ ಅಪ್ಪ ಅವ್ರ ಜೊತೆಗೆ ನಾವು ಕಾಂಟ್ರಿಬ್ಯೂಟ್ ಮಾಡ್ತೇವೆ ಅಂತಕ್ಕಂಥದ್ದು ನಮಗೆ ಒಂದು ಪ್ರಶ್ನಾರ್ಥಕವಾಗಿ ಉಳ್ಕೊಂಡು, ಏನೂ ಬೇಡ್ರಿ, ನಾವು ಸೇವಾ ಮಾಡೋಣ, ಮನಪೂರ್ವಕವಾಗಿ ಸೇವಾ ಮಾಡೋಣ, ಅವ ಹೇಳಿದ ಅಪ್ಪ ಹೇಳಿದ್ದನ್ನು ಆದೇಶ ಪಾಲನೆ ಮಾಡೋಣಂತ ಅಷ್ಟು ಸಾಕಾಗೈತೆ. ಎಲ್ಲರ ಅಪ್ಪ ಬರ್ತಾನಂತ ಹೇಳಿದ್ರೆ ಅವ್ರು ಇವತ್ತು ಮೊನ್ನೆ ಧಾರವಾಡದೊಳಗೆ ಶಾಂತಾಶ್ರಮದ ಅಪ್ಪ ಅವ್ರ ಗಮನಕ್ಕೆ ತರ್ತಾ ಇದ್ದೇನೆ. ಅಪ್ಪ ಧಾರವಾಡದೊಳಗೆ ಸಿದ್ಧಾರೂಢ ಮಠ ಹಾಕ್ಬೇಕಂತ ತಿಳ್ಕೊಂಡು ನಾವು ಸಂಕಲ್ಪ ಮಾಡಿದ್ವಿ. ಅಲ್ಲೇ ಎರಡು ಮಠಗಳು ತಯಾರಾಗ್ಯಾವ. ಒಂದು ಪತ್ರಿಕಾ ಇದು ಒಂದೊಂದು ಹೋದ್ರೆ ಮೊನ್ನೆ ಒಂದು ಮದಿಹಾಳದೊಳಗೆ ನಮ್ಮ ಪೂಜ್ಯರನ್ನ ಕರೆಸಿಕೊಂಡು ಒಂದನೇ ವರ್ಷದ ಜಾತ್ರಾ ಕಾರ್ಯಕ್ರಮ. ದೇಶದಾದ್ಯಂತ ಸಿದ್ಧಾರೂಢ ಮಠ, ಸಿದ್ಧಾರೂಢಪ್ಪಗಳು, ಮಡಿವಾಳಪ್ಪನವರು, ಗರ್ಗದ ಮಡಿವಾಳಪ್ಪನವರು, ನಾಗಲಿಂಗಪ್ಪನವರು, ಆ ಒಂದು ಸಾಲಿನೊಳಗೆ ನಿಂತಂಥವರು ಮಹಾ ತಪೋನಿಧಿ ಮೃತ್ಯುಂಜಯಪ್ಪಗಳು ನಮ್ಮಲ್ಲೇ ಇದ್ದಾರೆ. ನಮ್ಮ ಊರಿನಲ್ಲೇ ಇದ್ದು ಪೀಠಾಧಿಕಾರಿಯಾಗಿ ನಮ್ಮನ್ನೆಲ್ಲ ಉದ್ಧಾರಕ್ಕಾಗಿ ನಮ್ಮ ಇಡೀ ಜೀವನವನ್ನೇ ಶ್ರಮಿಸಿದಂಥ ಮಹಾನ್ ಪುರುಷ. ಆ ಮಹಾನ್ ತಪಸ್ವಿಯಿಂದ ಇವತ್ತು ನಾವೆಲ್ಲ ಈ ಬೆಳಕು ಕಾಣಬೇಕಾಗೈತಿ. ಇಷ್ಟೆಲ್ಲ ಒಂದು ಏನಪ್ಪ ಈ ವ್ಯವಸ್ಥೆಯನ್ನು ತಮ್ಮೆದುರಿಗೆ ಶರಣರನ್ನ ನಾವು ಕಾಣ್ತಕ್ಕಂಥ ಒಂದು ಅವಕಾಶ ಈ ಅಪ್ಪ ಮಾಡಿಕೊಟ್ಟ. ಅದಕ್ಕೆ ಈ ನಮ್ಮ ಪೀಠಾಧಿಕಾರಿಗೆ ನಾನು ಇವತ್ತಿನ ದಿವಸ ಭಾಳ ಆನಂದ ಬಾಷ್ಪದಿಂದ ಇವರ ಬೆಳವಣಿಗೆ, ಅವ್ರನ್ನ ಬೆಳವಣಿಗೆ ಮಾಡಿದ್ದು ನೋಡಿದ್ರೆ ಇಂಥ ಒಂದು ಕುಗ್ರಾಮ ಹಳ್ಳಿಯೊಳಗೆ ಇಷ್ಟೊಂದು ಸಾಧನೆ ಮಾಡಿಸಿದ್ದಾರ, ಮಾಡ್ತಾ ಇದ್ದಾರ, ಇನ್ನೂ ಮಾಡಲಿದ್ದಾರ. ಅದಕ್ಕೆ ಅಪ್ಪ ಈ ಊರು ಗ್ರಾಮದವ್ರು ಬಹುಶಃ ನಾವೇನು ತಪ್ಪು ಮಾಡ್ತೇವೆ, ದಯವಿಟ್ಟು ಕ್ಷಮೆ ಮಾಡ. ನಾವು ನಮ್ಮ ಮನಸ್ಸಿನ ತಕ್ಕ ನಾನು ತೃಪ್ತಿ ಇಲ್ಲ, ನಾವು ನಿನಗೆ ಸಾಥ್ ಕೊಡ್ತೇವೆ ಅನ್ನೋದನ್ನು ದಯವಿಟ್ಟು ದೇವರು ಆ ಮೃತ್ಯುಂಜಯಪ್ಪ ನಮ್ಮೆಲ್ಲರಿಗೂ ಆ ಸದ್ಬುದ್ಧಿ ಕೊಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾಯಿದ್ದೇನೆ. ಈ ಒಂದು ಹಂತದೊಳಗೆ ಅಪ್ಪ ನಮ್ಮ ಧರ್ಮ ನೀತಿ ಎಲ್ಲನೂ ಬಂತಂತ ಏನ್ರಿ ಏನು ಉಳಿದು ನಾವು ಎಲ್ಲಿ ಏನು ಮಾಡಲಿಕ್ಕೆ ಶಕ್ಯತೆ ಅಂತ ಹೇಳಿದರೆ, ಈಗ ಸುಮಾರು ಸಾವಿರಾರು ವರ್ಷಗಳ ಕಾಲ ಭಾರತ ದೇಶದೊಳಗೆ ಧರ್ಮ ನೀತಿ ಸಂಸ್ಕಾರ ಉಳಿದದ್ದು ಮಾತ್ರ ಈ ಭಾರತ ದೇಶದಲ್ಲಿ ಮಾತ್ರ. ಇಂಥ ಒಂದು ಸಂದರ್ಭದೊಳಗೆ ನಾವಿವತ್ತು ಏನೋ ಆಚರಣೆ ಮಾಡ್ತೀವಿ ಅಂತ ಹೇಳಿದರೆ ಮೊದಲು ನನ್ನ ದೇಶ ಉಳಿಬೇಕು. ನನ್ನ ದೇಶ ಉಳಿದ್ರೆ ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಪರಿವಾರ ಎಲ್ಲರೂ ಉಳಿಲಿಕ್ಕೆ ಸಾಧ್ಯತೆ. ಅದಕ್ಕೆ ಅಬ್ರಹಾಂ ಲಿಂಕನ್ ಅಮೇರಿಕದ ಅಧ್ಯಕ್ಷ ಹೇಳಿದ, ಅಪ್ಪ ದೇಶಕ್ಕೆ ನಾ ಏನು ನಿನಗಾಗಿ ಅಲ್ಲ, ದೇಶಕ್ಕೆ ನಾ ಏನು ಕೊಡಲಿ ಅಂತ ಕೇಳು. ದೇಶ ನನಗಾಗಿ ಏನು ಕೊಟ್ಟೈತಿ ಅಂತ ಪ್ರಶ್ನೆ ಮಾಡೋಕೆ ಹೋಗಬೇಡ. ದೇಶ ಮೊದಲು ಮುಖ್ಯ. ರಾಷ್ಟ್ರ ಧರ್ಮ, ರಾಷ್ಟ್ರದ ಏಕತೆಗಾಗಿ ನಾವು ದುಡಿಬೇಕು, ಮಾಡಬೇಕು. ಆದರೆ ಇವತ್ತಿನ ದಿವಸ ಭಾರತ ದೇಶದ ಸೈನಿಕರನ್ನೇ ನಮ್ಮಪ್ಪ ಇವತ್ತಿನ ದಿವಸ ಅಪ್ಪನ ಸಾನ್ನಿಧ್ಯದೊಳಗೆ ತಂದಾನ. ನಿಮ್ಮೆಲ್ಲರಿಗೂ ದಯಮಾಡಿಸಿದ ಯಾವತ್ತೂ ಸೈನಿಕ ಸಿಬ್ಬಂದಿಗೆ ಅಪ್ಪನ ಆಶೀರ್ವಾದ ನಿಮಗಿರಲಪ್ಪ. ಇಂಥ ಒಂದು ಯೋಗ ಸ್ವಾಮಿ ಸಾನ್ನಿಧ್ಯದೊಳಗೆ ಬಂದು ಇವತ್ತಿನ ದಿವಸ ನೀವು ಇಲ್ಲೊಂದು ಸಮಾರಂಭದೊಳಗೆ ಪಾಲ್ಗೊಂಡು ಮುಂದಿನ ಯೋಜನೆ ಒಳಗಂದ್ರೆ ಸೈನಿಕರನ್ನು ತಯಾರಿ ಮಾಡಲಿಕ್ಕೆ ಎಲ್ಲ ಸಹಾಯ ಮಾಡ್ತಕ್ಕಂಥ ಇದರೊಳಗೆ ವಿಡಿಯೋದೊಳಗೆ ನೋಡಿ ನನಗೆ ಭಾಳ ಖುಷಿ ಆಯಿತು. ಅದಕ್ಕೆ ದೇಶ ಉಳಿಬೇಕು, ದೇಶಕ್ಕಾಗಿ ನಾವು ನಮ್ಮನ್ನೇ ನಾವು ಸಮರ್ಪಣೆ ಮಾಡ್ಕೋಬೇಕು. ಮೊದಲು ನನ್ನ ದೇಶ, ನಂತರ ನನ್ನ ಕುಟುಂಬ ಅಂತಕ್ಕಂಥ ಅಭಿಪ್ರಾಯನ ಮಹಾನ್ ಮಹಾನ್ ವ್ಯಕ್ತಿಗಳು ಹೇಳಿದ್ದಾರೆ. ಅದಕ್ಕೆ ಈ ಒಂದೊಂದು ಮಾತಿಷ್ಟೇ. ನನ್ನೊಂದು ಎರಡು ಮಾತು ಅಪ್ಪಗೆ ಒಂದು ನನ್ನೊಂದು ಸೇವೆ ಸಲ್ಲಿಸ್ತಕ್ಕಂಥದ್ದು ಅಂತ ಹೇಳಿದರೆ, ನಮ್ಮ ಊರಿನ ಜನಾಂಗ ಇಲ್ಲೆಲ್ಲ ನೋಡ್ರಿ, ನೆರೆದ ಯಾವತ್ತೂ ಸುತ್ತಮುತ್ತಲು ಎಲ್ಲಿ ಹೋಗ್ತಾನೆ ನಮ್ಮ ಮೃತ್ಯುಂಜಯಪ್ಪ, ಅಭಿನವ ಮೃತ್ಯುಂಜಯಪ್ಪ ಎಲ್ಲಿ ಹೋದರು ಅಪ್ಪ ನನಗೆ ಈ ಕೆಲಸ ಮಾಡ್ರಿಪ್ಪ ಅಂತ ಹೇಳಿದರೆ ಅಪ್ಪ ನಾವು ಮಾಡ್ತೇವೆ. ಮತ್ತು ಎರಡನೇ ಮಾತು ಯಾರೂ ಇಲ್ಲರಿ, ಹೊರಗಿನ ಜನಾಂಗ ಎಷ್ಟು ಸಹಾಯ ಮಾಡ್ತದೆ. ಅದಕ್ಕೆ ಅಪ್ಪಗ ನಾವು ಸಹಾಯ ಹಾಕ್ಕೊಂಡು ನಮ್ಮ ಊರಿನ ಒಂದು ಅಭಿವೃದ್ಧಿ, ಇನ್ನೂ ನಮ್ಮ ಊರಿನ ಒಂದು ತೇಜಸ್ಸು, ಶಕ್ತಿ, ಸಾಮಾನ್ಯ ಅಂದ್ರೆ ಊರಿನ ಹೆಸರು ಕೀರ್ತಿ ಜಗತ್ತಿನೊಳಗೆ ಪರಿಸಿಸ್ಬೇಕು ಅಂತಕ್ಕಂಥ ಒಂದು ಮಾತನ್ನು ಹೇಳ್ತೀನಿ. ಸರ್, ಅಪ್ಪಾಜಿ ತಮ್ಮ ಎದುರಿಗೆ ಒಂದು ಹೇಳಿಕ ಬರ್ತಾ ಇದ್ದೇನೆ ಅಂತ, ಜ್ಯೋತಿ ಯಾತ್ರೆಯೊಳಗೆ 4 ರಾಜ್ಯದೊಳಗೆ ಹೋದ್ರೆ ಆ ಊರಿನ ಹೆಣ್ಮಕ್ಳು, ಗಂಡ್ಮಕ್ಳು, ಶರಣರು, ಶರಣಿಯರು ಎಲ್ಲರೂ ಅದರೊಳಗೆ ಪಾಲಿಗೆ ಆಗ್ಬೇಕು. 4 ರಾಜ್ಯ ಅಡ್ಡಾಡಿದ್ರೆ ಇಂಥ ಊರಿನಾಗ ಜನ ಆ ಜ್ಯೋತಿ ಯಾತ್ರೆಗೆ ಬರಲಿಲ್ಲ ಅಂತ ಅನ್ಲಿಲ್ಲ. ಆ ಭಕ್ತನ ಒಂದು ಡಿವೋಷನ್ ನೋಡಿದರೆ, ಭಕ್ತಿ ನೋಡಿದರೆ ನಿಜವಾಗ್ಲೂ ಆನಂದ ಬಾಷ್ಪ ಬರ್ತಿತ್ತು. ಆ ಒಂದು ವ್ಯವಸ್ಥೆ ನನ್ನ ಊರಿನೊಳಗೂ ಬರಲಿ, ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿಯೂ ಬರಲಿ. ಅದಕ್ಕೆ ಅಪ್ಪ ಅವರು ಶಾಂತಾಶ್ರಮದ ಗುರುಗಳು ಆ ಒಂದು ಜ್ಯೋತಿ ಯಾತ್ರೆಯೊಳಗೆ ಪಾಲ್ಗೊಂಡಿದ್ದರು. ಅದನ್ನೆಲ್ಲ ನೋಡಿ ಅದರ ವಿವರಣೆಯನ್ನು ಮೊನ್ನೆ ಅರ್ಧ ಗಂಟೆ ತಮ್ಮ ಒಂದು ವಾಣಿ ಮುಖಾಂತರ ನಮ್ಮೆಲ್ಲ ಭಕ್ತರಿಗೆ ತಿಳಿಸಿದರು. ಅಂಥ ಒಂದು ಸುಯೋಗ ನಮಗೆ ಬರಲಿ. ಮೃತ್ಯುಂಜಪ್ಪನ ಆಶೀರ್ವಾದ. ಮಹಾ ತಪಸ್ವಿ ನೋಡ್ರಿ, ಜಗತ್ತಿನೊಳಗೆ ನಮಗೆ ಹೇಳಬೇಕಾಗಿತ್ತಂದ್ರೆ ಅಮೇರಿಕಾ ಒಂದು ದಿವಸ ಅಪ್ಪ ಶಾಂತಾಶ್ರಮದ ಅಪ್ಪ ಅವರಿಗೆ ಉಳಿದ ಶರಣರಿಗೆ ಹೇಳ್ತಾ ಇದ್ದೇನೆ, 1976ರೊಳಗೆ ನಮ್ಮ ಮೃತ್ಯುಂಜಯಪ್ಪ ಅಪ್ಪ ಮೌನ ಯೋಗಿ ಅಂತ ನಾವು ಹೆಸರು ಕೊಟ್ಟಿವಿ. ಅಪ್ಪ ನಾನು ಕಾಯಂ ಭಕ್ತ, ನಾ ಇಲ್ಲಿ ಕೂತಿದ್ದೆ. ಅಪ್ಪ ಒಬ್ಬವ ದಾಡಿವಾಲ ಒಂದು ಬೆತ್ತದಿಂದ ಅಮೇರಿಕ ದೇಶ ನಾಶ ಮಾಡ್ತಾನೆ ನೋಡಪ್ಪ, ಆ ಕಾಲ ಬರ್ತೈತೆ ಅಂತ ತಿಳ್ಕೊಂಡು 1976 ಹೇಳಿದ್ದು 92ರೊಳಗೆ ಆಗಿ ಬಂತು. ಮಹಾನ್ ಯೋಗಿ ಅಂತ ಅಪ್ಪ ನಾನು ಅವರನ್ನು ಒಬ್ಬ ಸೇವಕನಾಗಿ, ಒಬ್ಬ ಭಕ್ತನಾಗಿ ಸದಾ ಅವರ ಜೊತೆಗೆ ನಾನು ಸಂಚಾರ ಮಾಡಿದ್ದೇನೆಪ್ಪ. ಅಂಥ ಒಂದು ಮಹಾನ್ ಶಕ್ತಿ, ಮಹಾನ್ ತಪಸ್ವಿನ ನಮ್ಮ ಊರಿನೊಳಗೆ ನಾವು ಕಂಡಿದ್ದೇವೆ. ಆ ಅಪ್ಪನ ಒಂದು ಆಶೀರ್ವಾದ ನಮ್ಮ ಮೇಲೆ ಇರಲಿ. ಈ ಕಾರ್ಯಕ್ರಮ ಸದಾ ನಮ್ದು ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಭಕ್ತಿ ನಮ್ಮಲ್ಲಿ ಬರಲಿ, ಆ ಅಜ್ಜ ನಮ್ಗೆ ಆ ಬುದ್ಧಿ ಕೊಡಲಿ ಅಂತ ಹೇಳೋದ್ರ ಜೊತೆಗೆ ನಾವು ನಮ್ಮ ಧರ್ಮ ಸಿದ್ಧಾರೂಢ ಮಠದ ಹೇಳಿದಾಗ ಆ ಅಕ್ಕಲಕೋಟೆ ಒಬ್ಬ ಶರಣಿ ಬಂದಿದ್ಲು. ಅಲ್ಲಿ ಆ ಕಸ ಗುಡಿಸಿಗಳು ಮುಂದೆ ಅಕ್ಕಲಕೋಟೆ ಶರಣಿ ಈ ಕಸನ ಎಲ್ಲಿ ಹಾಕಬೇಕು ಅಂತ ಕೇಳಿದ ಸಿದ್ಧಾರೂಢ ಮಠದಾಗ, ಯಾರು ಓಂ ನಮ ಶಿವಾಯ ಅನ್ನೋದಿಲ್ಲ ಅವ್ರ ಬಾಯಾಗ ಹಾಕ್ರಿ ಅಂತ. ಎಲ್ಲರೂ ಬಾಯಾಗೂ ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಏನ್ರಿ ಶ್ರೀಮಠದೊಳಗೆ ಎಲ್ಲರೂ ಓಂ ನಮ ಶಿವಾಯ ಅಂತಾರ, ಮತ್ತು ಯಾರು ಅನ್ನೋದಿಲ್ಲ ಅವ್ರ ಬಾಯಾಗ, ನಾನೇ ಅನ್ನೋದಿಲ್ಲ ನನ್ನ ಬಾಯಾಗ ನಾ ಹಾಕ್ಕೋತೇನೆ ಅಂತ ಒಂದು ಮಾತನ್ನು ಮೃತ್ಯುಂಜ ನಮ್ಮ ಅಪ್ಪವರು ಆ ಮಾತು ಹೇಳಿದರು. ಅದಕ್ಕೆ ದಯವಿಟ್ಟು ಆ ಒಂದು ಇವತ್ತಿನ ದಿವಸ ನಮ್ಮ ನಾಡಿನೊಳಗೆ ಎಂತೆಂಥ ತಪಸ್ವಿಗಳಿದ್ದಾರೆ ಅವರೆಲ್ಲರ ಒಂದು ಸ್ಮರಣೆ ಮಾಡಿಕೊಂಡು ಅವ್ರು ನಡೆದಂಥ ದಾರಿಯೊಳಗೆ, ಅವ್ರು ಹಾಕಿಕೊಂಡ ದಾರಿಯೊಳಗೆ ನಾವು ನಡೆದ ನಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೋಬೇಕಂತಕ್ಕಂಥ ಎರಡು ಮಾತು ಹೇಳೋದ್ರ ಜೊತೆಗೆ ಈ ಅಪ್ಪವರು ಈ ಶ್ರೀಮಠದ ಸಂಬಂಧ ಹಗಲು ದುಡಿದಕ್ಕೆ ದಯವಿಟ್ಟು ನನ್ನೊಂದು ಅಳಿಲ ಸೇವೆ ಅಂತ ಹೇಳಿದ್ರೆ ಅವತ್ತಿನ ದಿವಸ ಅವರಿಗೆ ಒಂದು ಮಾಲಾರ್ಪಣೆ ಮಾಡೋದ್ರ ಜೊತೆಗೆ ಒಂದು ನಾನು ನನ್ನ ಸೇವೆ ಸಲ್ಲಿಸ್ತಾ ಇದ್ದೇನೆ. ಶಾಂತಾಶ್ರಮದವರ ಗುರುಗಳಿಗೆ ಮತ್ತು ನಮ್ಮ ಮೃತ್ಯುಂಜಪ್ಪಗಳಿಗೆ ಒಂದು ಮಾಲಾರ್ಪಣೆ ಮಾಡೋದ್ರ ಜೊತೆಗೆ ನನ್ನ ಎರಡು ಮಾತು ಮುಗಿಸ್ತೇನೆ. ನನ್ನ ಎರಡು ಮಾತು.